ನಾಮಸ್ಮರಣೆಯು ಹಿಡಸಿ ಮರವಿನ ದೇಹಕ್ಕೆ ಬೋಧ ಮಾಡಿಸಿ ಹಿಂಗ ದಿನ ದಿನಕ ಆತ್ಮನ ಕೈಯ ಸೇರಿಸಿ ಜೋ ಜೋ
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ
ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಮೂರು ಮಾಡಬೇಕು ಚಿತ್ತ ಪಾಲಾಟಾರು ಮಾಡಬೇಕು ಅವನ ಕೈವಾಸ ಆಗ ತಿಳಿಯುವುದು ಯೋಗಿ ಮುನಿಯಾಟ. ಇದರ ಕೂನ ತಿಳಿಯಬೇಕು ಗುರುವಿನ ಗುರುತ ಜೋ ಜೋ
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ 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 ಎನ್ನ ಜ್ಯೋತಿಯ ಕಂದ ಜೋ ಜೋ.
ಪಾಪದ ಮನೆಯೊಂದು ತೊಳೆಯಿಸಿದವನು ಪುಣ್ಯದ ಮನೆಯೊಂದು ತಿಳಿಸಿದವನು ನಾಮಾಮೃತ ಸಾರ ಉಣ್ಣಿಸಿದವನು ನಿತ್ಯ ನೇಮದೊಳಗ ನೀರಾಕಾರ ತೋರಿದನು ಜೋ ಜೋ
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಮನಸ್ಸಿನ ಓಡಿ ಕಡಿಸಿದವನು ಕನಸಿನ ಪ್ರಕಾರ ಎನೈಸಿದವನು ಮಾಸ ಮಾಸಕ ತಾನ ಪಾಲಾಡ್ಸಿದವನು ನಮ್ಮ ಗುರುವಿನ ಮಗ ಗುರಿಯಾಗಿ ತೋರಿದನು ಜೋ ಜೋ
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ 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 ಎನ್ನ ಜ್ಯೋತಿಯ ಕಂದ ಜೋ ಜೋ.
ವಸ್ತು ತಾನೇ ಆದ ಮಸ್ತಕದಲ್ಲಿ ಮಸ್ತಕದ ಮಧ್ಯದ ಮೂಲ ಕೊನೆಯಲ್ಲಿ ಸತ್ಯಪುರೆಂಬ ಶಿವಮಂತ್ರದಲ್ಲಿ ಅಲ್ಲಿ ಚಿತ್ತ ಕೂಡಿತು ಶಿವನ ಭೇಟಾಗಿ ಜೋ ಜೋ
ಜೋ ಎನ್ನ ಜ್ಯೋತಿಯ ಕಂದ ಜೋ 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 ಎನ್ನ ಜ್ಯೋತಿಯ ಕಂದ ಜೋ ಜೋ.
ಬಾಲ ಹುಟ್ಟಿದನು ಬಾಲಿ ಉದರಲ್ಲಿ ಜೋಗುಳ ಹಾಡುವೆ ಅವನ ಹೆಸರಲ್ಲಿ ಭೋಗದ ಗುಣಗಳ ನೀಗಿದಾವಲ್ಲಿ ನಮ್ಮ ಯೋಗಿಯ ತೊಟ್ಟಿಲ ತೂಗಿರಿ ಬಾಗಿಲಲಿ ಜೋ ಜೋ
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ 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 ಎನ್ನ ಜ್ಯೋತಿಯ ಕಂದ ಜೋ ಜೋ.
ಮುತ್ತಿನ ಮೂಗುತಿ ಮೂಗಿನಲ್ಲಿಟ್ಟು ವಸ್ತು ಬಾಲನ ತೊಟ್ಟಿಲ ತೂಗುತ್ತು ಅನುಭವಿಕರೆಲ್ಲರ ಕೂಡಿರಿ ಬಾಗಿನಕ ಇಂಥ ಸೃಷ್ಟಿಯೊಳಗ ಶಿವನ ತೊಟ್ಟಿಲ ತೂಗುದಕ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಜೋಗುಳ ಹಾಡುವೆ ನೋಡುತ್ತ ಅವನ ಕಂಡಿವೆ ನಮ್ಮ ವಸ್ತು ಬಾಲನ, ಮೈಲಿಗಿ ಮುಡಚೇಟ ಇಲ್ಲದ ಹುಟ್ಟ್ಯಾನ. ಇಂಥ ರಾಮರಂಶದಿಂದ ಕಾಮ ಹುಟ್ಟಿದನು ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಅಪ್ಪ ಕೊಟ್ಟ ಎನಗೆ ಒಪ್ಪುವ ಮಗನ ತಪ್ಪಿಕೊಂಡಿ ನಿನ್ನ ಜೋಗುಳ ಹಾಡುವೆನ, ಸತ್ತು ಹುಟ್ಟಿ ಬರುವ ಜನ್ಮ ಕಡೆದವನ. ನಿತ್ಯ ನಿತ್ಯ ಕಾಲದಲ್ಲಿ ನಿಮ್ಮನ ಭಜಿಸುವೆನು ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಗುರುವಿನ ದಯದಿಂದ ಪಾಡಿದಿ ಪಡವ, ಅರವಿಟ್ಟ ತಿಳಿದವರಿಗೆ ಆದೀತ ಅರವ, ಅರವಿಲ್ಲದವರಿಗೆ ಮಾಯಾದ ಮರವ. ಇಂಥ ಕಾಯದೊಳಗಿರು ತಿಳಿದು ಪಾರಾಗ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಜೋ ಜೋ ನಮ್ಮ ಗುರುವಿನ ಹಾಡಿ ಜೋ ಜೋ ಸತ್ಯ ಸಾಧುರನ ಪಾಡಿ ಜೋ ಜೋ ದೇವ ಸಾಂಬನ ನೋಡಿ ನಮ್ಮ ಉಮದಿ ಗುರುವಿನ ನೆನೆಸಿ ಕೊಂಡಾಡಿ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.